ನಿಮಗೆ ನಾನೊಂದು ಸಣ್ಣ ಪ್ರೆಸ್ ನೋಟ್ ಕೊಟ್ಟಿದ್ದೇನೆ. ಇವತ್ತಿನ ಪತ್ರಿಕಾಗೋಷ್ಠಿಯ ಸಿಲೆಬಸ್ ಈ ಬೌಂಡ್ರಿಯ ಒಳಗೆ ನಾನು ಈ ವಿಷಯಕ್ಕೆ ಸಂಬಂಧಪಟ್ಟು
ಪಂಡಿಗೆ.
ಮಾತನಾಡಲಿಕ್ಕಿದ್ದೇನೆ. ನಿಮಗೆ ಕೊಟ್ಟಿರೋ ದಾಖಲೆಯಲ್ಲಿ ಮೊದಲನೆಯ ದಾಖಲೆ, ಅಂದಿನ ಬ್ರಿಟಿಷ್ ಸರ್ಕಾರ ಪ್ಯಾರಾಮಿಲಿಟರಿ ಖಾಸಗಿ ಸಂಸ್ಥೆಗಳು ಪ್ಯಾರಾಮಿಲಿಟರಿ ಆಕ್ಟಿವಿಟೀಸ್ ಅಥವಾ ಸಮವಸ್ತ್ರ ಧರಿಸಬಾರದು ಹೇಳುವಂಥ ಒಂದು ಆದೇಶದ ಪ್ರತಿ. ಒಂದೊಂದು ಆಫ್ ಆಫ್ ಮಾಡಿ ಅದರದ್ದು ಕೊಟ್ಟಿದ್ದೇನೆ. ಎರಡನೇದು, ಅದಕ್ಕೆ ಪ್ರತಿಯಾಗಿ ಅಂದಿನ ಸರಸಂಘ ಚಾಲಕ ಗೋಲ್ವಾಲ್ಕರ್ ಅವರು ಬರೆದ ಪತ್ರ. ಮೂರನೇದು ಸಿ ಐ ಡಿ ವರದಿ ತುಣುಕುಗಳು, ಅದರದ್ದು ಮತ್ತೆ ಡೀಟೇಲ್ಸ್ ಹೇಳ್ತೇನೆ. ಇದು ಮೂರು ಆಧಾರದ ಮೇಲೆ ನಾನು ಮಾತಾಡೋದು. ಅಂದಿನ ಸರ್ಕಾರ ಪ್ಯಾರಾಮಿಲಿಟರಿ ಆಕ್ಟಿವಿಟೀಸ್ ಮಾಡಬಾರ್ದು, ಸಮವಸ್ತ್ರ ಧರಿಸಬಾರ್ದು ಹೇಳುವಂಥದ್ದನ್ನು ಆದೇಶವನ್ನು ಸರಸಂಘ ಚಾಲಕರು ಒಪ್ಪಿಕೊಂಡದ್ದು ಅವರ ಸಾಹಿತ್ಯಗಳಲ್ಲೂ ಇದೆ. ಅದಕ್ಕೆ ಅವರು ಕೊಟ್ಟ ಕಾರಣ ಏನು ಅಂತಂದರೆ, ನಮ್ಮ ಸಂಘಟನೆಯನ್ನು ಉಳಿಸ್ಕೊಳ್ಬೇಕು ಹೇಳುವ ಒಂದು ರೀತಿ ಸರಳವಾಗಿ ಅದು ಮುಗಿದೋಗಿದೆ. ಅದು ಎಲ್ಲಿಯೋ ಅಲ್ಲಲ್ಲಿ ಇಲ್ಲ ಕೆಲವು ರಿಸರ್ಚ್ ಪೇಪರ್ಗಳಲ್ಲಿ ಸಿಗ್ತದೆ. ಆದರೆ ಅದರ ನಂತರದ ವರದಿ ನಾನು ಮತ್ತೆ ಡೀಟೇಲ್ಸ್ ಕೊಡ್ತೇನೆ. ಆದರೆ ಆ ವರದಿ ಸಿ ಐ ಡಿ ವರದಿ ಸುಮಾರು ಎಂಬತ್ತು ಪೇಜ್ ಇದೆ. ಅದು ಈ ಎಂಬತ್ತು ಪೇಜು ಸಿ ಐ ಡಿ ವರದಿಯನ್ನು ಓದುವ ಮೊದಲು ಸಾವಿರದ ಒಂಬೈನೂರ ನಲವತ್ತು ನಂತರ ಸ್ವಾತಂತ್ರ್ಯ ಬರೋ ತನಕ ಭಾರತದ ಪರಿಸ್ಥಿತಿ ಹೇಗೆ ಇತ್ತು ಹೇಳುವುದ ಹಿನ್ನೋಟದಲ್ಲಿ ನಾವು ಈ ವರದಿಯನ್ನು ನಾನು ವಿಶ್ಲೇಷಣೆ ಮಾಡಬೇಕಾಗ್ತದೆ. ನಮಗೆಲ್ಲರಿಗೂ ಗೊತ್ತಿದೆ, ಆಗ ಸಾವಿರದ ಒಂಬೈನೂರ ನಲವತ್ತು ಕರ ನಿರಾಕರಣೆ ಚಳುವಳಿ, ಸ್ವದೇಶಿ ಮೂವ್ಮೆಂಟ್, ಕ್ವಿಟ್ ಇಂಡಿಯಾ, ಬೇರೆ ಬೇರೆ ಚಳುವಳಿಗಳು ತೀವ್ರ ಸ್ವರೂಪಕ್ಕೆ ಪಡೆದಿತ್ತು. ಇನ್ನೊಂದು ಕಡೆ ಸುಭಾಷ್ ಚಂದ್ರ ಬೋಸ್ ಅವರು ಸೈನ್ಯ ಕಟ್ಟಿಕೊಂಡು ಹೋರಾಟ ಮಾಡ್ತಾಯಿದ್ರು. ನಾನಾ ಪಾಟೇಕರ್, ಇದು ಮಹಾರಾಷ್ಟ್ರದಲ್ಲಿ, ಗೋಪಾಲರಾವ್ ದೇಸಾಯಿ, ಶ್ರೀಕೃಷ್ಣ ಪಾಟೀಲ್, ಭಾಸ್ಕರ್ ರಾವ್ ಜಾಧವ್ ಹೇಳುವಂತಹ ಕ್ರಾಂತಿಕಾರಿಗಳನ್ನು ಗಲ್ಲಿಗೇರಿಸಿದ ದಿನಗಳು ಅದು.
It all counts very important before reading that C I D report. Udham ಸಿಂಗಿಗೆ ನೇಣು ಹಾಕಿದ್ದು ಆಗ ಮುನ್ನೂರಕ್ಕೂ ಹೆಚ್ಚು ಜನರು ಗಲ್ಲಿಗೇರಿಸಿದ ಪೀರಿಯಡ್ಡು, ಸಾವಿರಾರು ಜನ ಬೀದಿಗೆ ಇಳಿದು ಹೋರಾಟ ಮಾಡಿ ಸಾವಿರಾರು ಜನ ಜೈಲಿಗೆ ಹೋದದ್ದು ಮತ್ತು ಗುಂಡೇಟಿನಲ್ಲಿ ಸತ್ತಂಥ ಕ್ಷಣಗಳು ಅದು. ಒಂದು ಕಡೆ ಅಂತಹ ಭೀಕರವಾದಂಥ ತೀವ್ರವಾದಂಥ ಹೋರಾಟ, ಇನ್ನೊಂದು ಕಡೆ ಸುಭಾಷ್ ಚಂದ್ರ ಬೋಸ್ ಅವರ ಹೋರಾಟ, ಅದರ ನಡುವೆ ಭಾರತದಲ್ಲಿ ಹಸಿವು, ದಾರಿದ್ರ್ಯ, ಬಡತನ ಮತ್ತು ಅಸ್ಪೃಶ್ಯತೆ ಇದು ತೀವ್ರವಾಗಿದ್ದ ದಿನಗಳು. ಗಾಂಧೀಜಿ, ಅಂಬೇಡ್ಕರ್, ನಾರಾಯಣ ಗುರುಗಳಂಥವರು ಅಸ್ಪೃಶ್ಯತೆಯ ವಿರೋಧದ ಅಲೆಯನ್ನು ಎಬ್ಬಿಸಿದ ದಿನಗಳು. ಆ ಒಂದು ಕಾಲಘಟ್ಟವನ್ನು ನಾವು ದೃಶ್ಯವನ್ನು ಎದುರಿಗಿಟ್ಟುಕೊಂಡು ಈ ರಿಪೋರ್ಟ್ ಬಂದ ಮೇಲೆ ಏನಾಯಿತು? ಇದು ಇವರು ಆರ್ಡರ್ ಆಯಿತು. ಆರ್ಡರ್ ಆಗಿ ನಾವು ನಮ್ಮ ಸಂಸ್ಥೆಯನ್ನು ಉಳಿಸಿಕೊಡ್ಲಿಕ್ಕೆ ಅದನ್ನು ಫಾಲೋ ಮಾಡ್ತೇವೆ ಹೇಳಿ ಸರಳವಾಗಿ ಅವರು ಹೇಳಿಬಿಟ್ರು. ಹೇಳಿದ ಮೇಲೆ Bombay home ministry C I D department ಅವರು ಹತ್ತೊಂಬತ್ತು ಜಿಲ್ಲೆಗಳು ಹತ್ತೊಂಬತ್ತು ಜಿಲ್ಲೆಗಳಿಗೆ, ಇದು ಯಾರೋ ಒಬ್ಬ ಪೊಲೀಸ್ ಅಧಿಕಾರಿ ಕೂತ್ಕೊಂಡು ಮಾಡಿದ ರಿಪೋರ್ಟ್ ಅಲ್ಲ, it point to be noted. ಇದು ಹತ್ತೊಂಬತ್ತು ಜಿಲ್ಲೆಗಳ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಸಿ ಐ ಡಿಗಳು ಹೋಗಿ ಮಾಡಿದ ರಿಪೋರ್ಟ್. ಇದು ಇದು ವೆರಿ ಇಂಪಾರ್ಟೆಂಟ್. ಎಲ್ಲ ಶಾಖೆಗಳಿಗೆ ಮತ್ತು ಅವರ ವಿಜಯದಶಮಿ ಕಾರ್ಯಕ್ರಮ, ಸಂಕ್ರಾಂತಿ ಕಾರ್ಯಕ್ರಮ, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಕೂಡ ಹೋದದ್ದು. ನಾಗಪುರ, ವಾರ್ಧಾ, ಚಾಂದ ಸೇರಿದಂತೆ ತುಂಬ ಇದೆ. ಹತ್ತೊಂಬತ್ತು ಜಿಲ್ಲೆಗಳ ಆ ಪ್ರಾಂತದಲ್ಲಿ ಮಾಡಿದ ವರದಿ. ಈಗ ಈ ರಿಪೋರ್ಟಲ್ಲಿ ಎರಡು ನಿಮಗೆ ಕ್ಲಿಪ್ಸ್ ಕೊಟ್ಟಿದ್ದೇನೆ, ಇದು ತುಂಬ ಇದೆ. ಅದರಲ್ಲಿ ನಾನು ಕೆಲವನ್ನು ಮಾತ್ರ ನಿಮಗೆ ಓದಿ ಹೇಳ್ತೇನೆ. ಈಗ ಅವರಿಗೆ ಆರ್ಡರ್ ಆಯಿತು. ಆರ್ಡರ್ ಆದ ಮೇಲೆ ದೇಶದಲ್ಲಿ ಇಂತಹ ಪರಿಸ್ಥಿತಿ ಇದ್ದಾಗ ಅವರು ಹೋಗಿ ರಿಪೋರ್ಟ್ ಮಾಡ್ತಾರೆ, ಇಲ್ಲಿ ಯಾವುದೇ ಯೂನಿಫಾರ್ಮನ್ನು, ಮಿಲಿಟರಿ ಯೂನಿಫಾರ್ಮನ್ನು ಹಾಕ್ಕೊಂಡಿರಲಿಲ್ಲ. It is an it is observed no uniform, no uniform. ಉದ್ದಕ್ಕೆ ಇದೆ, ನಿಮಗೆ ಆ ಲಿಂಕೆ ಕೊಟ್ಟುಬಿಡ್ತೇನೆ ನಾನು. ಮತ್ತು ಅದರಲ್ಲಿ ಪೇಜ್ ನಂಬರ್ ನೈನಲ್ಲಿ The organisation as a whole remained aloof from the present subversive activities indulged in by the Congressman. ಒಂದು ಪಾಯಿಂಟನ್ನು ಹೇಳಿಬಿಡ್ತೇನೆ. ಕೆಲವು ಕಡೆ ಇದೆ, ಒಂದೆರಡು ಶಾಖೆಗಳಲ್ಲಿ ಪ್ರತಿಭಟನೆ ಮಾಡಿದ್ದಾರೆ ಅಂತ. ಇನ್ನು ಕಲೆ ಕೆಲವು ಶ ಕಡೆ ಇದೆ, ಕಾಂಗ್ರೆಸ್, ಹಿಂದೂ ಮಹಾಸಭಾ ಮತ್ತು ಆರ್ ಎಸ್ ಎಸ್ ಸ್ವಯಂ ಸೇವಕರು ಮೂರೂ ಜನ ಸೇರಿದ್ರು, ಅಲ್ಲಿ ಗಲಾಟೆ ಆಗಿದೆ ಹೇಳುವ ರಿಪೋರ್ಟ್ ಕೂಡ ಒಂದೆರಡು ಶಾಖೆದಿದೆ. ಈಗ ನಾನು ಏನು ಹೇಳಿಕೊಟ್ಟಿರೋದು ಅಂದರೆ, ಇಡೀ ದೇಶ ಸ್ವಾತಂತ್ರ್ಯದ ಹೋರಾಟದ ಕಿಚ್ಚಿನಲ್ಲಿ ಇದ್ದಾಗ ಇವರು ಆರ್ ಎಸ್ ಎಸ್ಸಿನವರು ಏನು ಮಾಡ್ತಾಯಿದ್ರು? ತಮ್ಮ ಪಾಡಿಗೆ ತಾವು ಶಾಖೆಗಳನ್ನು ಮಾಡಿಕೊಂಡು, ತಮ್ಮ ಪಾಡಿಗೆ ತಾವು ಕಬಡ್ಡಿ ಆಡಿಕೊಂಡು, ತಮ್ಮ ಪಾಡಿಗೆ ತಾವು ತಮ್ಮ ಹಿಂದೂ ರಾಷ್ಟ್ರ ನಿರ್ಮಾಣ, ಹಿಂದೂ ಸಂಸ್ಕೃತಿ, ಇದೇ ಇದೇ ಟಾಪಿಕನ್ನು ಇಟ್ಟುಕೊಂಡು ಅವರ ಪಾಡಿಗೆ ಅವರಿದ್ದರು. ಇಡೀ ದೇಶ ಹೊತ್ತಿ ಉರಿತಾ ಇರುವಾಗ ಈಗ ನಾನು ಕೇಳುವ ಪ್ರಶ್ನೆ ಏನು ಅಂತಂದರೆ, ಈಗ ಪರದೇಶಿಗಳವರು ಯಾರು? ಬ್ರಿಟಿಷರು. ನೀನು ಯಾವನಯ್ಯ ಕೇಳಲಿಕ್ಕೆ ನಮ್ಮ ಯೂನಿಫಾರ್ಮ್ ಬಗ್ಗೆ ಹೇಳುವಂಥ ರಾಷ್ಟ್ರೀಯತನ ಆರ್ ಎಸ್ ಎಸ್ಗೆ ಇರಲಿಲ್ವಾ? Who are you to say not to wear the uniform, it is my motherland ಹೇಳುವಂಥ ಗಟ್ಸ್ ಇವರಿಗೆ ಇರಲಿಲ್ಲ ಅಂತ ಆಯ್ತಲ್ಲ. They absolutely surrendered. ಹೇಳಲಿಲ್ಲ ಅವರು. ಮಾತ್ರ ಅಲ್ಲ, ಅದು ಪಾಲನೆ ಮಾಡಿಕೊಂಡು ಬಂದದ್ದೇ ರಿಪೋರ್ಟ್ ಸಿಗ್ತದೆ. ಅದರಲ್ಲಿ ಎಲ್ಲಿಯೂ ಕೂಡ ಹೋರಾಟದ ಬಗ್ಗೆ ಒಂದು ಭಾಷಣ ಇಲ್ಲ. ಇದು ಇಡೀ ರಿಪೋರ್ಟು ನೀವು ಟೈಮ್ ತಗೊಳ್ತದೆ, ನಿಮಗೆ ಮತ್ತೆ ತೋರಿಸ್ತೇನೆ ನಾನು. ಎಲ್ಲಿಯೂ ಕೂಡ ಇಲ್ಲ. ಗಾಂಧೀಜಿಯವರ ಹೋರಾಟ ಬೇಡ, ಕ್ರಾಂತಿಕಾರಿಗಳ ಹೋರಾಟದ ಬಗ್ಗೆ ಇವರು ಅವತ್ತೊಂದು ಸಂಘಟನೆ ಮಾಡಿಕೊಳ್ಬೋದಿತ್ತು. ಆರ್ ಎಸ್ ಎಸ್ ಬೇಕಿದ್ರೆ ಓಕೆ ಫೈನ್, ಸೈಲೆಂಟ್ ಆಗಿ ಇಟ್ಟುಕೊಂಡು ನಮ್ಮ ಸಂಘಟನೆ ಉಳಿಲಿ ಅಂತ ಗುಟ್ಟಿನಲ್ಲಿ ಮಾಡಿಕೊಂಡು they could have make a separate organisation and fought against the British. ಮಾಡಲಿಲ್ಲ ಅವರು ಅದನ್ನು. ಸಾವರ್ಕರ್ ಅವರ ಕೇಳ್ ಕೇಳ್ಕರ್ ಮತ್ತು ಸಾವರ್ಕರ್ ಮತ್ತು ಮೂಂಜೆ ಅವರು ಸ್ವಲ್ಪ ರೆವಲ್ಯೂಷನರಿ ಮೈಂಡೆಡ್ ಆಗಿದ್ದರು. ಅಲ್ಲಿ ಅಲ್ಲಿ ಭಿನ್ನಾಭಿಪ್ರಾಯದೆಲ್ಲ ಕಥೆ ಇದೆ. ಅವರು ಅವರ ಹೋರಾಟಕ್ಕಾದರೂ ಹೋಗ್ಬೋದಿತ್ತಲ್ಲ. ನೀವು ಎಲ್ಲವನ್ನೂ ತ್ಯಜಿಸಿದ್ರಿ, ನಿಮ್ಮ ನಿಮ್ಮ ಡ್ರೆಸ್ಸನ್ನೇ ತೆಗೆದು ಅವರ ಪದತಲದಲ್ಲಿ ಇಟ್ಟುಬಿಟ್ರಲ್ಲಪ್ಪ. ಈಗ ನೀವು ಈ ಸರ್ಕಾರ ಇವತ್ತು ಸರ್ಕಾರದ ಸ್ಥಳಗಳನ್ನು ಪರ್ಮಿಷನ್ ತಗೊಂಡು ಉಪಯೋಗ ಮಾಡಿ ಅಂದರೆ ನೀವು ಅದಕ್ಕೆ ರಿವೋಲ್ಟ್ ಆಗ್ತೀರಾ? ಇದು ರಾಷ್ಟ್ರಪ್ರೇಮವ ನಿಮ್ಮದು?
ಏನು? ಎದ್ದು ನಿಲ್ಲು ವೀರ, ಸಮರ ಕಾದಿದೆ, ಪಡೆಯ ಕಟ್ಟು ಧೀರ, ದೇಶ ಕರೆದಿದೆ ಅಂತ ಹೇಳಿ ನಮಗೆ ನಾವು ಹೋಗುವಾಗ ಹೇಳ್ತಾ ಇದ್ದದ್ದು. ಸ್ವಾತಂತ್ರ್ಯ ಪೂರ್ವದಲ್ಲಿ ಇದನ್ನ ಹೇಳಲೇ ಇಲ್ಲಲ್ಲ ನೀವು. ಎಲ್ಲ ಸ್ವಾತಂತ್ರ್ಯ ಬಂದ ಮೇಲೆ ಈ ಪದ್ಯಗಳನ್ನು ಹೇಳಲಿಕ್ಕೆ ಶುರು ಮಾಡಿದ್ದು. ಸೊ ಈ ಈ ಎಲ್ಲ ಈ ಎಲ್ಲ ರಿಪೋರ್ಟ್ ಇಂಚು ಇಂಚು ಏನು ಹೇಳ್ತದೆ? ಇದರ ಅಧ್ಯಯನ ಬೇರೆ ಕಡೆ ನಾನು ನೋಡಿದೆ ರಿಸರ್ಚಲ್ಲಿ, ಅವರು ಎಲ್ಲೆಲ್ಲಿ ಶಾಖೆಗಳಿದೆ ಅದು ಇದು ಕಂಟೆಂಟಲ್ಲಿ ಬರೆದಿದ್ದಾರೆ. ಬಟ್ ಇದು
ಅಲ್ಲ ಹೆಗಡೆ ಅವರೇ, ಈಗ ಮತ್ತೆ ಪುನಃ ಕರೆಕ್ಟಾಗಿ ನೀವು ಏನು ಡಿಮಾಂಡ್ ಮಾಡ್ತೀರಿ ಅಂತ ಸುರುವಿಗೆ ಹೇಳಿ. ಯಾಕಂದ್ರೆ ಇದೆಲ್ಲವೂ ಒಂದು ಸರ್ತಿ ಬೇರೆಯವರು ಹೇಳಿದ್ದು ಅಥವಾ ಬೇರೆ ಕಡೆ ಬಂದು.